ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷ ಸ್ವತಂತ್ರವಾಗಿ ಐದು ಜಿಲ್ಲೆಗಳಲ್ಲಿ ಸ್ಪರ್ಧೆ ಮಾಡುತ್ತಿದೆ ಎಂದು ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ರಾಜ್ಯಾಧ್ಯಕ್ಷ ಮಾಜಿ ಸಚಿವ ಗಾಲಿ ಜನಾರ್ದನ ರೆಡ್ಡಿ ಮದ್ದೂರಿನಲ್ಲಿ ತಿಳಿಸಿದರು. ಪಟ್ಟಣದ ಉಗ್ರ ನರಸಿಂಹಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿ ಬಿಜೆಪಿ ಕಾರ್ಯಕರ್ತರಿಂದ ಅಭಿನಂದನೆ ಸ್ವೀಕರಿಸಿ ನಂತರ ಮಾತನಾಡಿದ ಅವರು, ಬಾಗಲಕೋಟೆ, ಕೊಪ್ಪಳ, ಚಿತ್ರದುರ್ಗ, ರಾಯಚೂರು ಜಿಲ್ಲೆಗಳಲ್ಲಿ ಸ್ಪರ್ಧೆ ಮಾಡಲು ಸಿದ್ಧತೆ ನಡೆಸಿದೆ. ಬಿಜೆಪಿಯವರು ನಮ್ಮ ಪಕ್ಷದೊಂದಿಗೆ ಹೊಂದಾಣಿಕೆ ಮಾಡಿಕೊಂಡರೆ ನಾವು ಬಿಜೆಪಿಯೊಂದಿಗೆ ಚುನಾವಣೆ ಎದುರಿಸಲು ಸಿದ್ಧರಿದ್ದೇವೆ. ನಮ್ಮ ಉದ್ದೇಶ ಪ್ರಧಾನಿ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿಯಾಗಬೇಕು ಎಂಬುದೇ ಆಗಿದೆ ಎಂದರು.
ಮೂರನೇ ಬಾರಿ ದೇಶದ ಪ್ರಧಾನಮಂತ್ರಿಗಳಾಗಬೇಕು ಅನ್ನುವಂಥ ಅಪೇಕ್ಷೆ ಏನು ಇಡೀ ದೇಶದ ಜನರಿಗಿದೆ. ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷ ಕೂಡ ಇವತ್ತು ಐದು ಕಡೆ ನಾವೇನು ಲೋಕಸಭಾ ಚುನಾವಣೆಯಲ್ಲಿ ನಿಲ್ಬೇಕಂತ ನಾವು ಅಂದ್ಕೊಂಡಿದ್ದೀವಿ. ಅವ್ರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಒಂದಿಷ್ಟು ಕಡಿಮೆ ಸೀಟ್ ಆದರೂ ಕೂಡ ಪರವಾಗಿಲ್ಲ, ಅವ್ರಿಗೆ ಬೆಂಬಲ ಕೊಡಬೇಕನ್ನೋದು ಉದ್ದೇಶ.
ಬಿಜೆಪಿಗೆ.
ಭಾರತೀಯ ಜನತಾ ಪಕ್ಷ ಮುಂದಕ್ಕೆ ಬಂದರೆ ಹೊಂದಾಣಿಕೆಗೆ, ಇಲ್ಲಾಂದ್ರೂ ಕೂಡ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷ ಸ್ವತಂತ್ರವಾಗಿ ಕಂಟಿನ್ಯೂ ಐದು ಭಾಗದಲ್ಲಿ ಮಾತ್ರ ನಾನು ಗೆಲ್ಲೋದಕ್ಕೆ ಅವಕಾಶ ಇರುವಂಥದ್ದು.
ಸರ್, ನೀವು ಯಾವುದು?
ಇರ್ಬೋದು ರಾಯಚೂರು, ಬಳ್ಳಾರಿ, ಚಿತ್ರದುರ್ಗ, ಈ ಒಂದು ಕೊಪ್ಪಳ ಭಾಗದಲ್ಲಿ ನನ್ನ ಅಭ್ಯರ್ಥಿಗಳನ್ನ ನಿಲ್ಲಿಸುವಂಥದ್ದು. ಸೊ ಅದರಿಂದ ಅವ್ರ ಜೊತೆ ಅವರು ಮುಂದಕ್ಕೆ ಬಂದರೆ ಬಯಸಿದ್ದಲ್ಲಿ ನಾನು ಅವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳೋದಕ್ಕೆ ಸಿದ್ಧವಾಗಿದ್ದೇನೆ.
ಈ ಸಂದರ್ಭದಲ್ಲಿ ಮುಖಂಡರಾದ ಶರವಣ್, ಗುರುಮಲ್ಲೇಶ್, ಜಗದೀಶ್, ಗುರುಸ್ವಾಮಿ, ಚೈತನ್ಯ ಆರಾಧ್ಯ, ವೀರಭದ್ರಸ್ವಾಮಿ, ಎಂಸಿ ಲಿಂಗರಾಜು, ಶ್ರೇಯಸ್ ದೇವರಾಜು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.